ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J S Gnan Hubಗೆ ಸ್ವಾಗತ. ಇಂದು ನಾವು ಸಿರಿಗನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕ ಪರಿಷ್ಕೃತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾಗ ಒಂದರ ಪಠ್ಯಪೂರಕ ಅಧ್ಯಯನ ಪೂರಕ ಪಾಠ ಎರಡನೇದು ನಾನು ಮತ್ತು ಹುಂಚಿ ಮರ. ಇದು ಗದ್ಯ, ಇದು ಒಂದು ಪಾಠ ಆಗಿದೆ. ಇದನ್ನು ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಇವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ ಐವತ್ತ ಏಳರಲ್ಲಿದೆ. ಈ ಪಾಠದ ಪ್ರಶ್ನೋತ್ತರಗಳ ಕಡೆಗೆ ನಾವು ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೆ ಏನಾದರೂ ಹೇಳಬೇಕನ್ಸಿದ್ರೆ ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದನ್ನು ಮರೆಯಬೇಡಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ದಯವಿಟ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ. ಇದು ಎರಡನೇ ಪಾಠ ಆಗಿದೆ, ನಾನು ಮತ್ತು ಹುಂಚಿಮರ. ಈ ಪಾಠದ ಪ್ರಶ್ನೋತ್ತರಗಳ ಕಡೆಗೆ ಗಮನ ಕೊಡೋಣ. ಈ ಪಾಠವನ್ನು ಬರೆದವರು ಕವಿ ಕವಿ ಕೃತಿಕಾರರ ಪರಿಚಯದ ಬಗ್ಗೆ ತಿಳ್ಕೊಳ್ಳೋಣ. ಹೆಸರು ಶ್ರೀ ಗುರುಸಿದ್ದಯ್ಯ ಹುಚ್ಚಯ್ಯ ಹನ್ನೆರಡು ಮಠ ಅಂತ ಹೇಳಿಬಿಟ್ಟು. ಇವರ ಜನನ ಸಾವಿರದ ಒಂಬೈನೂರ ನಲವತ್ತು ಮಾರ್ಚ್ ಹದಿಮೂರರಂದು ಹುಬ್ಬಳ್ಳಿಯಲ್ಲಿ ಹುಟ್ಟಿದ್ರು ಇವರು. ತಂದೆ ತಾಯಿ ತಂದೆ ಹುಚ್ಚಯ್ಯ ಮತ್ತು ತಾಯಿ ಅನ್ನಪೂರ್ಣಮ್ಮನವರು. ಇವರು ಇವರ ಪದವಿ ಇವರು ಇವರ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಎಂ ಎ ಪದವಿ ಪಡೆದಿದ್ದರು. ಕಾರ್ಯನಿರ್ವಹಣೆ: ಇವರು ಇಳಕಲಿನ ಶ್ರೀ ವಿಜಯ ಮಹಾಂತೇಶ ಕಲೆ ಮತ್ತು ವಿಜ್ಞಾನ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಪುಸ್ತಕಗಳು: ಇವರು ಕವನ, ಕಥೆ, ನಾಟಕ, ಕಾದಂಬರಿ, ವಿಡಂಬನೆ, ವಿನೋದ, ಸಂಪಾದನೆ, ವ್ಯಕ್ತಿಚಿತ್ರಣ ಇತ್ಯಾದಿಯಾಗಿ ಎಂಬತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ಪ್ರಸಿದ್ಧ ಕೃತಿಗಳು ಮಹಾತಪಸ್ವಿ, ಹೋಳಿ ಚಲನಚಿತ್ರಗಳಾಗಿ ಮಾರ್ಪಟ್ಟಿವೆ. ಇವರ ಪ್ರಸಿದ್ಧ ಕೃತಿಗಳಾದ ಮಹಾತಪಸ್ವಿ ಮತ್ತು ಹೋಳಿ ಅನ್ನುವಂತಹದ್ದು ಕೃತಿಗಳನ್ನು ಚಲನಚಿತ್ರಗಳನ್ನಾಗಿ ಮಾಡಿದ್ದಾರೆ. ಆಯ್ಕೆ: ಈ ಪಾಠವನ್ನು ಎಲ್ಲಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ, ಕನಕಾಂಬರಿಯೊಂದಿಗೆ ಕಂ ಕಂಪಿನ ಪಯಣ ಅನ್ನುವ ಒಂದು ಪುಸ್ತಕದಿಂದ ಈ ನಾನು ಮತ್ತು ಹುಂಚಿ ಮರ ಅನ್ನುವ ಒಂದು ಪಾಠವನ್ನು ಆಯ್ದುಕೊಂಡಿದ್ದಾರೆ. ಮಕ್ಕಳೇ, ಅಭ್ಯಾಸಗಳ ಕಡೆಗೆ ಗಮನ ಕೊಡೋಣ. ಆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಏನಾಗುತ್ತವೆ? ನೋಡಿ, ಹುಂಚಿ ಹೂವು ತಿನ್ನುವುದರಿಂದ ಹಲ್ಲುಗಳು ಜುಮ್ಮೆನ್ನುತ್ತವೆ. ಎರಡು, ಡೋರೆ ಹುಣಸೆ ಅಂದರೆ ಏನು? ಡೋರೆ ಹುಣಸೆ ಅಂದರೆ ಕಾಯಿ ಹುಣಸೆ, ಇತ್ತ ಕಾಯಿ ಹುಣಸೆನೂ ಅಲ್ಲ, ಅತ್ತ ಹಣ್ಣು ಹುಣಸೆನೂ ಅಲ್ಲ, ದೋರ್ಗಾಯಿ ಅಂತ. ಈ ಕಡೆ ಹಣ್ಣು ಅಲ್ಲ, ಕಾಯು ಅಲ್ಲ, ಇದರ ಮಧ್ಯದ ಹಂತದ ಹಳದಿ ಹಸಿರು ವಿಶಿಷ್ಟ ರೀತಿಯ ಹಣ್ಣು. ಈ ಹಣ್ಣಿನ ಅದ್ಭುತ ರುಚಿಯು ಆಪೂಸ್ ಮಾವಿನ ಹಣ್ಣಿನ ರುಚಿಗಿಂತಲೂ ಮೇಲು. ಈ ಆಪೂಸ್ ಮಾವಿನ ಹಣ್ಣು ಇರುತ್ತಲ್ಲ, ಅದಕ್ಕೆ ನಾನು ಭಾಳ ಟೇಸ್ಟಿಯಾಗಿರುತ್ತೆ, ದೋರ್ಗಾಯಿ ಅಂತ ಹೇಳ್ತೀವಿ. ಇವರು ಡೋರೆ ಹುಣಸೆ ಅಂತ ಹೇಳ್ತಾರೆ. ಸೊ ಈಗ ಹುಂಚಿ ಮರದ ಮೂರನೇದು, ಹುಂಚಿ ಮರದ ಟೊಂಗೆಗಳನ್ನು ಹಿಡಿದು ಹುಡುಗಿಯರು ಏನು ಮಾಡುತ್ತಿದ್ದರು? ಹುಡುಗಿಯರು ಏನು ಮಾಡ್ತಿದ್ರು? ಹುಣಸೆ ಹಣ್ಣಿನ ಮರದ ಟೊಂಗೆಗಳನ್ನು ಹಿಡ್ಕೊಂಡು ಹುಂಚಿ ಮರದ ಹುಂಚಿ ಗಿಡದ ಇಳಿ ಬಿದ್ದ ಉದ್ದ ಟೊಂಗೆಗಳನ್ನು ಹಿಡಿದು ಕೆಲವು ಹುಡುಗಿಯರು ಜೋಕಾಲಿ ಜೋಕುತ್ತಿದ್ದರು, ಜೋಕಾಲಿ ಆಡ್ತಾ ಇದ್ರಂತೆ. ನಾಲ್ಕು, ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣವಿರಲು ಯಾರು ಕಾರಣವಾದರು? ಹುಂಚಿ ಮರದ ಬಳಿ ಹಬ್ಬದ ವಾತಾವರಣ ಇರಲಿಕ್ಕೆ ಯಾರು ಕಾರಣ ಆದರು? ಹುಂಚಿ ಮರದ ಬಳಿಯಲ್ಲಿ ಹಬ್ಬದ ವಾತಾವರಣ ಇರಲು ಕಾರಣ ಡೋರೆ ಹುಣಸೆ. ನೋಡಿ, ದ್ವಾರಕಾಯಿ ಭಾಳ ಚೆನ್ನಾಗಿರುತ್ತೆ. ಈ ಕಡೆ ಹಣ್ಣು ಅಲ್ಲ, ಈ ಕಡೆ ಕಾಯು ಅಲ್ಲ. ಈ ಡೋರೆ ಹುಣಸೆ ಇಲ್ಲಿ ಹಬ್ಬದ ವಾತಾವರಣಕ್ಕೆ ಕಾರಣ ಆಯಿತು ಅಂತ. ಐದನೇದು, ಮೂಢನಂಬಿಕೆಗೆ ಯಾವುದು ಬಲಿಯಾಗಿತ್ತು? ಮೂಢನಂಬಿಕೆಗೆ ಯಾವುದು ಬಲಿಯಾಯಿತು? ಮೂಢನಂಬಿಕೆಗೆ ಹುಣಸೆ ಮರ ಬಲಿಯಾಯಿತು. ಮಕ್ಕಳೇ, ನಿಮಗೆ ಪ್ರಶ್ನೋತ್ತರಗಳು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಈ ಪಾಠದ ಎಕ್ಸ್ಪ್ಲನೇಷನನ್ನು ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯೂಸ್ಫುಲ್ ಇರೋರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ ಮತ್ತು ದಯವಿಟ್ಟು ಏನಾದರೂ ಕಮೆಂಟ್ ಇದ್ದರೆ ದಯವಿಟ್ಟು ತಿಳಿಸಿ. ಧನ್ಯವಾದಗಳು.